ಶಿವೇ ಸರ್ವಾರ್ಥ ಸಾಧಿಕೆ ಶರಣಿ ತ್ರಿನಿಮಿಕೆ ಶ್ರೀ ಗೌರಿ ನಾರಾಯಣಿ ನಮೋಸ್ತುತೆ ಎನ್ನುತ್ತಾ
ಹೌದು. ಹಾ ಹಾ ನಮಸ್ತುತೆ ನಮಸ್ತುತೆ ಅನ್ನುತ್ತಾ
ಯಾವ ನನ್ನ ಪ್ರಕೃತ ದೇವಿಯ ಪವಿತ್ರ ಪಾದಕ್ಕಾದರೂ ಕೂಡ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ
ಹೇಳುತ್ತಾ
ಯಾವ ಜಗದ ಕಲ್ಯಾಣ ಜಗದ ರಕ್ಷಕನೇ ಆಗಿರ್ತಕ್ಕಂಥ
ಯಾರಿಪ್ಪ ನನ್ನವ?
ಕೈತಲೆ ಮಾನವರ ಉದ್ಧಾರ ಮಾಡುವ ಕಲಿಯುಗದ ಕಲ್ಲಿನ ಗುಡಿಯನ್ನು ಕಟ್ಟಿಕೊಂಡು ಜಗವನ್ನು ಉದ್ಧಾರ ಮಾಡಿರುವಂತ ನನ್ನ ತಾಯಿಯ ಪಾರ್ವತ ದೇವಿಯ ಪವಿತ್ರ ಪಾದಕ್ಕಾದರೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ
ಹೌದು. ಹೇಳುತ್ತಾ
ಅದೇ ರೀತಿ ಯಾವ ನನ್ನ ಆರೋಗ್ಯ ದೇವತೆಯಾಗಿರ್ತಕ್ಕಂಥ
ಹಾ ಹಾ ಏನಾಯ್ತ್ರಿಪ್ಪ?
ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಚಿಂಚಲಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ
ಯಾರಿಪ್ಪ ನನ್ನವ ಹಣದವ?
ಯಾವ ನನ್ನ ತಾಯಿ ಮಾಯಕ್ಕ ದೇವಿಯ ಪವಿತ್ರ ಪಾದಕ್ಕಾದರೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ
ಹೇಳುತ್ತಾ
ಅದೇ ರೀತಿ ಯಾವ ನನ್ನ ಸಂಘದ ಅಧಿಯ ದೇವತೆಯಾಗಿರ್ತಕ್ಕಂಥ ಅಜ್ಞಾನದ ಕತ್ತಲ ಓಡಿಸಿ ಜ್ಞಾನದ ಬೆಳಕನ್ನು ನೀಡಿರುವಂತ ಯಾವ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯ ತಾಲೂಕಿನ ಜಾಗನೂರ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ
ಯಾರಿಪ್ಪ? ಹೌದು. ಹಾ ಹಾ ಯಾರಿಪ್ಪ ತಾಯಿ?
ಯಾವ ನನ್ನ ತಾಯಿ ಲಕ್ಷ್ಮೀದೇವಿಯ ಪವಿತ್ರ ಪಾದಕ್ಕಾದರೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ ಅದಕ್ಕೆ ಇವತ್ತಿನ ದಿವಸ ತಮ್ಮ ಈ ಕಾರ್ಯಕ್ರಮಕ್ಕೆ ಕಾರ್ಯಭೂತಳಾಗಿರ್ತಕ್ಕಂಥ
ಹೌದ್ ಹೌದ್ರಿಪ್ಪ. ಏನಾಗ್ಯದ್ರಿಪ್ಪ? ಹಾ ಹಾ ಯಾರಿಪ್ಪ ನನ್ನವ್ವ?
ಯಾವ ಬೆಳಗಾವಿ ಜಿಲ್ಲೆಯ ಸವದತ್ತಿಯ ತಾಲೂಕಿನ ಬಂಡಾರಹಳ್ಳಿ ಗ್ರಾಮದಲ್ಲಿ ಗ್ರಾಮ ದೇವತೆಯಾಗಿ ವಾಸ ಮಾಡಿರ್ತಕ್ಕಂಥ
ಯಾರಿಪ್ಪ ತಾಯಿ?
ಯಾವ ನನ್ನ ತಾಯಿ ದುರ್ಗಾ ಮಾತೆಯ ಪವಿತ್ರ ಪಾದಕ್ಕಾದ್ರೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ
ಹಾ ಹಾ ನಮಸ್ಕಾರಗಳನ್ನು ಹೇಳುತ್ತಾ
ಅದಕ್ಕೆ ಇವತ್ತಿನ ದಿವಸ ಯಾವ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಬಂಡಾರಹಳ್ಳಿ ಗ್ರಾಮ ಶ್ರೀ ದುರ್ಗಾದೇವಿ ಜಾತ್ರೆ ಅಷ್ಟ ಮಾಡೋದು ಬೇಡ,
ಹಾ ಹಾ ಏನ್ ಮಾಡ್ಬೇಕಾಗ್ಯದ್ರಿಪ್ಪ ಬೆಳತಾನ?
ಬೆಳತನ ಜಾಗರಣೆ ಮಾಡೋಗೋಸ್ಕರವಾಗಿ ಒಂದು ಹರದೇಶಿ ಒಂದು ನಾಗೇಶ್ ಅನ್ನುವಂತ ಎರಡು ಕಲಾ ಸಂಘಗಳನ್ನ
ಹಾ ಹಾ ತಮ್ಮ ಊರಿಗೆ ಬರಮಾಡಿಕೊಂಡಾರ್ರಿಪ್ಪ.
ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಹರದೇಶ ಆಡುವಂತ ದೊಡ್ಡ ಕಲಾವಂತರು ಯಾರಪ್ಪ ಅಂತ ಕೇಳಿದ್ರ
ಯಾರಿಪ್ಪ ದೊಡ್ಡ ಕಲಾವಂತರ?
ಯಾವ ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಮುಗಳಿಹಾಳ ಗ್ರಾಮದ ಶ್ರೀ ವಿಠ್ಠಲ ದೇವರ ಗಾಯನ ಸಂಘದ
ಹಾ ಹಾ ದೊಡ್ಡ ಸಂಘದರಿಪ್ಪ.
ಹೌದು, ಯಾವ ನಮ್ಮ ಸಿದ್ದು ಸರ ಮ್ಯಾಳಿಗೂ ಕೂಡ ಹರದೇಶನ ಹಾಡಾಕ ಬಂದಾರ.
ಹೌದ್ ಬಂದಲ್ರಪ್ಪ ಸಿದ್ಧಾಂತ ಮಾಸ್ತರ.
ಇನ್ನು ಅಜ್ಞಾನಿ ಬಾಲಕಿಯರ ಸಂಘ ನಮ್ಮದು ಯಾವ್ದಪ್ಪ ಅಂತ ಕೇಳಿದ್ರ
ಯಾವ್ದ್ರಿಪ್ಪ ನಮ್ಮ ಸಣ್ಣ ಸಂಘ?
ಯಾವ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಜಾಗನೂರ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ಗಾಯನ ಸಂಘ ನಾವಾದರೂ ಕೂಡ ಇವತ್ತಿನ ದಿವಸ ನಾಗೇಶನ ಹಾಡಾಕ ಬಂದೇವಿ.
ಹಾ ಹಾ ಬಂದದಾಗ್ಯದ್ರಿಪ್ಪ. ಹೌದು.
ಎರಡು ಸಂಘದ ಸತ್ಯ ಸಂಘವನ್ನು ಕೇಳಾಕ ಬಂದು ಕೂಡಿರ್ತಕ್ಕಂತ
ಹಾ ಹಾ ಯಾರ್ರಿಪ್ಪ?
ಗುರು ಹಿರಿಯರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಜ್ಞಾನ ಪಂಡಿತರಿಗೂ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಮತ್ತೊಂದು ಸಲ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ ಇವತ್ತು ಎರಡು ಸಂಘದ ಜಡ್ಜಿ ಸ್ಥಾನಕ್ಕೆ ಯಾರು ಬಂದಾರಪ್ಪ ಅಂತ ಕೇಳಿದ್ರ
ಹೌದು. ಹೌದ್ ಹೌದ್ರಿಪ್ಪ. ಯಾರು ಬಂದಾರ್ರಿಪ್ಪ ಗುರುಗಳ?
ಹೌದು, ಯಾವ ಒಂದು ಶಾಲೆಯ ಶಿಕ್ಷಕರಾಗಿರ್ತಕ್ಕಂಥವ್ರು, 18 ಪುರಾಣ ಪಂಡಿತರಾಗಿರ್ತಕ್ಕಂಥವ್ರು, ಕಮಿಟಿಯ ನಿರ್ಣಾಯಕರಾಗಿರ್ತಕ್ಕಂಥ ಯಾವ ನಮ್ಮ ಗೋಚಬಾಳ ಗ್ರಾಮದ ಸಿದ್ದು ಮಾಸ್ತರ್ ಬಂದ್ರೆ ಅವ್ರ ಪಾದಕ ನಮ್ಮ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ
ಹೌದು. ಹೌದ್ ಹೌದ್ರಿಪ್ಪ. ಹೌದು. ಇರ್ಲಿಪ್ಪ, ನಮ್ದು ನಮಸ್ಕಾರಗಳು ಇರ್ಲಿಪ್ಪ.
ಹೌದು.
ಹೌದು.
ಅದಕ್ಕೆ ದೈವ ಅಂದ್ರೆ ದೇವ್ರಿದ್ದಂಗ, ಎರಡು ಮ್ಯಾ ಅಂದ್ರೆ ನಿಮ್ಮ ಮಕ್ಕಳಿದ್ದಂಗ.
ಹೌದು.
ಹೌದು.
ಹೌದು ಹೌದ್ರಿಪ್ಪ.
ನಾವು ಮಾಡುವಂತ ಸೇವೆಯಲ್ಲಿ,
ಹಾ ಹಾ
ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ ಆಗಲಿ, ಬಾರಿಸ್ತಕ್ಕಂಥ ವಾದ್ಯದಲ್ಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ತಪ್ಪು ತಡೆಗಳಾಕ್ಕವು.
ಹೌದು. ಹಾ ಹಾ ಅಕ್ಕ ಅಕ್ಕವ್ರಿಪ್ಪ.
ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳ ತಪ್ಪನ್ನ ಮಾಡಿದಾಗ ಯಾವ ರೀತಿಯ ಮಕ್ಕಳನ್ನ ಕ್ಷಮಾಪಣೆ ಮಾಡ್ತೀರೋ ಅದೇ ರೀತಿ ಇವತ್ತು ನಮ್ಮ ಎರಡು ಮಕ್ಕಳ ಕ್ಷಮಾಪಣೆ ಮಾಡ್ತೀರೋ ಅನ್ನುವಂಥ ಮಾತನ್ನು ಇಟ್ಟುಕೊಂಡು, ಹೌದು, ದೈವ ಅಂದ್ರೆ ದೇವ್ರಿದ್ದಂಗ, ಎರಡು ಮ್ಯಾ ಅಂದ್ರೆ ನಿಮ್ಮ ಮಕ್ಕಳಿದ್ದಂಗ, ಎರಡು ಮಕ್ಕಳಿಗೆ ಆಶೀರ್ವಾದ ಮಾಡೋದು ಬೇಡಿಕೊಂಡ ಬಾಳ ಮಾತಲಾರ ಬಡ್ಡಿ ವಿಷಯಕ್ಕೆ ಬಂದು ಬಿಡ್ಬೇಕು.
ಹೌದು. ಹೌದ್ರಿಪ್ಪ. ಹೌದು. ಹೌದು.
ಯಾಕಪ್ಪ ಅಂದ್ರೆ ಬಾಳ ಮಾತಾಡಕ್ ಅವಕಾಶ ಇಲ್ಲ.
ಹಾ, ಅಟ್ಟೆ ನೋಡಿ ಸೊಟ್ಗಡ್ಡೆ ಮುಸ್ರಪ್ಪ ಹಾಡಬೇಕತ್ತಾರ.
ಹೌದು.
ಹೌದು.
ಅದಕ್ಕೆ ಪ್ರಥಮದಲ್ಲಿ ಬಂದು ನಾವೇನು ಸ್ತೋತ್ರ ಮಾಡಿದ್ವಪ್ಪ ಅಂತ ಕೇಳಿದ್ರ,
ಏನ್ ಮಾಡಿದ್ರಿಪ್ಪ ಸೂತ್ರ?
ಯಾವ ಪಾರ್ವತ ದೇವಿ ನೀಲಗಿರಿ ಬಿಟ್ಟು ತಪಸ್ಸಿಗೆ ಹೋಗ್ಯಳು, ಅಲ್ಲಿ ಶಂಕರಿ ದೇವಿ ರುದ್ರ ಶಕ್ತಿ ಹುಟ್ಟಿ ಬಂದು ರೂರು ಎಂಬ ದೈತ್ಯನ ಸಂಹಾರ ಮಾಡಿದ್ರು.
ಹಾ ಹಾ ಹೌದು. ಹೌದ್ರಿಪ್ಪ.
ಅಲ್ಲಿ ಇರ್ತಕ್ಕಂಥ ದೇವನ ದೇವತೆಗಳೆಲ್ಲ ಶಾಂತಿ ಕೊಟ್ಟಳು ಅಂದಕ್ಕೆ ನಮ್ಮ ಸರ್ಜೋಡಿ ಕಲಾವಂತರು ಒಂದು ಮಾತು ಹೇಳಿದ್ರು.
ಏನಂದ್ರಿಪ್ಪ ದೊಡ್ಡ ಕಲಾವಂತರ?
ಪ್ರಥಮಕ್ಕೆ ಬಂದು ಎಲ್ಲಾರು ಸ್ತೋತ್ರ ಮಾಡ್ತಾರೋ, ಎಲ್ಲಾರು ಧ್ಯಾನ ಮಾಡ್ತಾರೋ.
ಹಾ, ಇವ್ರು ನಮಗಂದ್ರ ಹೆಂಗ?
ಹೌದಾ?
ಹೌದ್ರಿ.
ಮತ್ತ ಫಸ್ಟಿಗೆ ಬಂದಾರ ಸಂಹಾರ ಮಾಡಾಕತ್ತೀರಿ, ಅದ್ರ ಸಂಬಂಧ ಸಂಹಾರ ಮಾಡಾಕತ್ತೀರಿ, ಮತ್ತ ಪೂಜೆ ಯಾಕೆ ಮಾಡ್ಲಿಲ್ಲ ಅಂತ ಮಾತು ಹೇಳ್ತಾರ.
ಚಲೋ ಮಾಸ್ತರ್ಗಳು ಹೇಳ್ತಾರಪ್ಪ, ಬಾಳ ಕಲ್ತಾರ ಹೊಟ್ಟ.
ಹೌದಾ?
ಹೌದ್.
ಬಾಳ ಮಾತಾಡುವಂತ ವಿಷಯ ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತೊಂದು ಹೊಲದೊಳಗೆ ಕಬ್ಬು ಹಚ್ಚಿದೀವಪ್ಪ ಅಂದ್ರೆ ಕಬ್ಬು ಅನ್ನುವಂಥದ್ದು ಬಿಟ್ಟು ಕಸಾನ ಒಟ್ಟ ಕೇಳ್ಬೇಕಾಕತಿ.
ಹೆಂಗದರಿಪ್ಪ ವಿಷಯ? ಹೌದು, ಮತ್ತ ಅದನ್ನ ಬಿಡ್ಬೇಕ್ರಿ ಚಲೋ ಅಂತದ.
ಹೌದಾ?
ಹೌದು.
ಇವು ನಾವು ಉಪಯೋಗ ಮಾಡಿಕೊಂಡು ಕಬ್ಬು ಹಚ್ಚಿದ್ವಿ, ಯಾಕ ನಮಗೆ ಉಪಯೋಗ ಆಗಲತ್ತೇಳಿ ಅದ್ರಾಗ ಕಸ ನಾಟೈತಿ ಅಂದ್ರೆ ಅದನ್ನ ಕಸ ಕಿತ್ತು ಕಬ್ಬು ಬೆಳೆಸಬೇಕಾಗೈತಿ.
ಹೌದು. ಬೆಳಸಬೇಕ್ರಲ್ಲ.
ಹಂಗ ನಾವು ಏನು ಮಾಡ್ಯಾಳಪ್ಪ ಅಂತ ಕೇಳಿದ್ರ, ಅಲ್ಲಿ ರೂರು ಎಂಬ ದೈತ ದೇವನ ದೇವತೆಗಳು ಕಾಟ ಕೊಡ್ತಿದ್ದ.
ಹೆಂಗ ಮಾಡ್ಯಾಳ್ರಿಪ್ಪ? ಹೌದು, ಕಾಟ ಬಹಳ ಕೊಡದಿದ್ದ.
ಅವಾಗ ದೇವನ ದೇವತೆಗಳು ಎಲ್ಲಿ ಹೋದ್ರು ಪರಮಾತ್ಮನ ಅಂತ ಒಕ್ಕಾರ.
ಏನಂತ?
ಯಪ್ಪ, ಇಂಥ ರೂರು ಎಂಬ ದೈತನು ಕೆಟ್ಟ ಕಾಟ ಕೊಡಕತ್ತೇನು, ನಮ್ಮನ್ನು ಕಾಡಕತ್ತೇನು, ನಮ್ಮಿಂದ ಏನಾರ ಮಾಡಿ ಕಾಪಾಡಂದ ಕಾಲಕ್ಕೆ ಅವಾಗ ಪರಮಾತ್ಮ ಒಂದು ಮಾತು ಎಲ್ಲ ದೇವನ ದೇವತೆಗೆ ಹೇಳ್ತಾನ.
ಹೌದು. ಏನಂತ?
ಹೌದ್ರ? ಅಲ್ಲಿ ನಿಮ್ಮ ಅವ್ವ ಕೂತಾಳ, ನಿಮ್ಮ ಅವ್ವನ ಅಂತಕ್ಕೆ ಹೋಗಿ ಬೇಡಿಕೋರಿ, ನಿಮ್ಮ ಅವ್ವ ಆ ದೈತನ ಸಂಹಾರ ಮಾಡ್ತಾಳೋ, ಆ ದೈತನ ಸಂಹಾರ ಮಾಡ್ಬೇಕಾದ್ರೆ ನಿಮ್ಮ ಅವ್ವನಿಂದ ಮಾತ್ರ ಅಂತ ಹೇಳ್ತಾನ.
ಹೌದು. ಹೌದು. ಹೌದು ಹೌದ್ರಿಪ್ಪ.
ಅವಾಗ ಹೇಳಿದಾಗ ದೇವನ ದೇವತೆಗೆ ಹೋಗಿ ನಮ್ಮ ಅವ್ವನ ತೆಗೆ ಬೇಡಿಕೊಂಡಾಗ ಆ ದೈತನ ಕೊಂದು ನಮ್ಮ ಅವ್ವ ಜನಕ್ಕೆಲ್ಲ ಶಾಂತಿ ಕೊಟ್ಲು, ನೆಮ್ಮದಿ ಕೊಟ್ಲು.
ಹೌದು. ಹೌದು.
ಎಲ್ಲಾರು ಯುದ್ಧ ಮಾಡಿ ಟೈಮ್ನಾಗ ಹೊಟ್ಟೆ ಹಸದಿತ್ತ.
ಹೊಟ್ಟೆ ಹಸ್ದಿತ್ರಿಪ್ಪ.
ಅವಾಗ ಇದಾಗ ಮಾಸ್ತರ್ ಒಂದು ಮಾತು ಏನು ಕೇಳಿದ, ನಿಮಗ ಹುಟ್ಸೋದು ಗೊತ್ತೈತಿ, ಕೊಲ್ಲೋದು ಗೊತ್ತೈತಿ, ಅನ್ನ ಯಾಕೆ ಹಾಕೋಕ್ ಗೊತ್ತಿಲ್ಲ ಅಂತ ಕೇಳಿದ್ರು ಅವ್ರು.
ಹಾ, ಏನಂತ? ನಮ್ಮನ್ನ ಕೇಳ್ತಾರೆ, ಅನ್ನ ಯಾಕೆ ಹಾಕೋದು ನೀವು ಅಂತ ಹೇಕ್ಯಾರ.
ಹೌದ್ರ?
ಹೌದ್.
ಅನ್ನ ಯಾಕೆ ಹಾಕೋದು ನಿಗಲ ಅಂತ ಕೇಳಿದಾಗ ಈ ಮಾತು ಹೆಂಗ ಬರ್ತಪ್ಪ ಅಂತ ಕೇಳಿದ್ರ, ಅಲ್ಲಿ ದೇವಾನ ದೇವತೆ ಹಸದ ಟೈಮ್ದಾಗ ಹೋಗಿ ದೇವಾನ ದೇವತೆ ನಮ್ಮ ಅವ್ವನ ಕೇಳ್ತಾರೆ, ಅವ್ವ ನಮ್ಮ ಹೊಟ್ಟೆ ಹಸದೈತಿ, ನಮಗ್ ಏನಾರು ಊಟಕ್ಕೆ ಹಾಕಂದ ಕಾಲಕ್ಕೆ ಅವಾಗ ನಮ್ಮ ಅವ್ವ ಏನ್ ಹೇಳ್ತಾಳು, ಅಲ್ಲಿ ನಿಮ್ಮ ಅಪ್ಪ ಪರಮಾತ್ಮ ಕೂತಾನು, ಆ ಊಟಕ್ಕೆ ಹಾಕ್ತಾನ ಹೋಗಿ ಅವ್ನು ಕೇಳೋವ್ರಂದ ಕಾಲಕ್ಕ ಎಲ್ಲಾ ದೇವನ ದೇವತೆ ಹೋಗಿ ಮತ್ತೆ ಪರಮಾತ್ಮನ ಕೇಳ್ತಾರೆ, ಅಪ್ಪ ನಮ್ಮ ಹೊಟ್ಟೆ ಹಸದೈತಿ ಊಟಕ್ಕೆ ಹಾಕಂದ ಕಾಲಕ್ಕ.
ಹೆಂಗ ಬರ್ತದ್ರಿಪ್ಪ ಮಾತ? ಏನ್ ಹೇಳ್ತಾನ್ರಿಪ್ಪ ಅವ್ವ? ಹಾ, ಏನ್ ಮಾಡಿದ ನಮಗ ಏನ್ ಹಾಕಿದ್ರಿಪ್ಪ ಪರಮಾತ್ಮ?
ಅವಾಗ ಪರಮಾತ್ಮ ಏನ್ ಹೇಳ್ತಾನೆ ಹಸದವ್ರಿಗೆ, ಹೌದು, ಇವತ್ತ ಹುಟ್ಟಿರ್ತಕ್ಕಂಥ ಕೂಸಿನ ಜಡಿ ಕೂಸುಗಳನ್ನ ತಿನ್ರಿ, ಹರಿದಿರ್ತಕ್ಕಂಥ ಬಾಣ್ತ್ಯಾರನ್ನ ತಿನ್ರಿ, ಅವಾಗ ನೀವು ಹೊಟ್ಟೆ ತುಂಬಿಸ್ಕೋರಿ ತಂದ ಕಾಲಕ್ಕೆ ಅವಾಗ ದೇವಾನ ದೇವತೆಗಳು ಎಲ್ಲ ಏನಾಯ್ತು, ವಿಚಿತ್ರ ಆಗಿ ಬಿಡ್ತಾ.
ಏನ್ ಹೇಳ್ತಾರೋ? ಹಾ ಹಾ ನೋಡಪ್ಪ. ಹೌದು, ಹೆಂಗ ಕಾಣ್ತದ್ರಿಪ್ಪ ಮನುಷ್ಯರು?
ಹೊಳ್ಳಿ ನಮ್ಮ ಅವ್ವಂತ ಕೇಳ್ತಾರೆ, ಯಾವ ಅಪ್ಪಂತ ಕೇಳಾಕೋದು, ಅಪ್ಪ ಇಂಥ ತಿನ್ನತ್ತಾನು ಅಂತದ್ ಹೆಂಗ ತಿನ್ನೋನು, ನಮಗ ಊಟ ಇಲ್ಲ ಅಂದ ಕಾಲಕ್ಕೆ ಅವಾಗ ನಮ್ಮವ್ವ ಬಂದು ಪರಮಾತ್ಮ ಹೇಳ್ತಾಳ,
ಹೌದು. ಹಾ, ಏನತ್ರಿ ಅವ್ವ?
ಏ ಪರಮಾತ್ಮ ನಾ ಎಂತ ಊಟ ಹಾಕತ್ತೇಳಿ, ಎಂತದ್ ಹಾಕಾಕತ್ತೇದಿ,
ಏನ್ ನಿನಗ ಬುದ್ಧಿ ಐತೆ ಇಲ್ಲ, ನೀನು ಸ್ವಾಂಡ್ ಕೊಂಡೊಂದು ಅಂದಿರ್ಬೇಕು ಮತ್ತೇನ ಪರಮಾತ್ಮ ನಿನ್ನ.
ಹೌದು ನಿನಗ್ ಬುದ್ಧಿ ಅದು ಆಯ್ತು, ಎಂತ ಊಟಕ್ಕೆ ಹಾಕಾಕತ್ತೇದಿ, ಆ ಊಟ ಹಾಕ್ರಿ ಎಂತದ್ ಹಾಕ್ಬೇಕು, ಹಿಂದೆ ಯಾರು ತಿಂದಿರಬಾರ್ದು, ಮುಂದೆ ಯಾರು ತಿಂದಿರಬಾರ್ದು,
ಹೌದು, ಅಂತ ಊಟ ಕೊಡಂತ ಹೇಳೈತೆ.
ಆ ಊಟ ರುಚಿ ಯಾರಿಗ್ ಗೊತ್ತಿರೋದು ಅಂತ ಊಟ ಹಾಕಂದ ಕಾಲಕ್ಕ.
ಏ ಹರಿದ ಬಂಟಾರ ಬಂದ್ರ ಅವ್ರು ತಿನ್ರಿ, ಕೂಸ್ ಹೊರಗೆ ಬಂದ್ರ ಅವ್ರು ತಿನ್ರಿ, ಎಂತಾದ್ರು ನಿಮ್ಮ ಚಟ, ನಿಮ್ಮ ಚಟಿಗೆ ಕೊಡ್ರಿ, ಚಲೋ ಕಲ್ತಾರ್ರಿ.
ಹೌದು ಮತ್ ನಮಗ್ ಹೇಳ್ತಾರ ನಿಮ್ಮ ಅವ್ವಾಗ ಅನ್ನ ಹಾಕಾಕ ನೀಗಿಲ್ಲ, ನಮ್ಮ ಅಪ್ಪ ಹಾಕಿಲ್ಲ ನಮಗ್ ಹೇಳ್ತಾರ.
ಹಾ, ನಮಗ್ ಹೇಳ್ತಾರ
ಇವ್ರ ಅಪ್ಪಂತೆ ಕೇಳಾಕ ಹೋಗೋಣ ಇಂಥ ಕೂಸುಗಳು ತಿನ್ರಿ, ಹಡದು ಬಂಚ ತಿನ್ಲತ್ತ ಅವ್ರ ಅಪ್ಪ ಹೇಳ್ತಾನ.
ನಿಮ್ಮ ಗಾಗಾಡ್ತಿಗಳ ಗಡ್ಡ ಮಾಡ್ಕೊಂಡು ನಿಮ್ಮನ್ನ ಕಿತ್ಕೊ ಯಾರು ಕೊಡ್ಲಿರ್ತ ನಾನು, ಹಿಂಗಾಗಿ ಸಿಟ್ಟು ಬರುತ್ತೆ ನನಗೆ.
ಹೌದು ಅವ್ರಿಗೆ ಇರ್ತಕ್ಕಂಥ ಮಾತ.
ಹೌದು
ಹೌದು, ಅವಾಗ ನಮ್ಮ ಅವ್ವ ಏನ್ ಮಾಡ್ತಾರೋ, ಇಂಥ ಸೇವೆ ಊಟ ಹಾಕಂದ ಕಾಲಕ್ಕೆ ನಿಮ್ಮ ಅಪ್ಪ ಊಟ ಹಾಕ್ಯಾನು, ಅಲ್ಲಿ ನಮ್ಮ ಅವ್ವ ಮಾಲಕ ಹೇಳು ನಿಮ್ಮ ಅಪ್ಪ ಹಾಳಾಗ್ಯಾನು, ನಮ್ಮ ಅವ್ವ ಹೇಳ್ದ ನಿಮ್ಮ ಅಪ್ಪ ಸವಿಲಾರ್ದ ಊಟ ಹಾಕ್ಯಾನು, ನೀವು ಕೇರ್ತಕ್ಕಂಥ ಮಾತಿನ ಉತ್ತರ ಕುಲ.
ಹೌದು. ಹಾ,
ಹೌದು, ಇಲ್ಲಿ ನನ್ನ ಮಾತು ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ,
ಕಟಕ್ ತೆಗೆದ್ರ ಅವ್ರನ್ನ ಇನ್ನೇನಾಯ್ತು? ಏನ್ ಹೇಳ್ತಾರಪ್ಪ ಮಾತ್ಮರ ಮಾತ?
ಹೌದು, ಇನ್ನು ಕೆಲವು ವಿಷಯಗಳು ಮಾತಾಡಿದ್ರ ಅವರು.
ಹೌದ್. ಹಾ, ಏನತ್ರಿಪ್ಪ?
ಒಟ್ಟ ಇವತ್ತಿನ ದಿವಸ ಹೆಣ್ಣು ಬೆಳೆಸಾಕ ಬಂದಾರಿ, ಹೆಣ್ಣಿನ ಗಂಡಿ ಕುಣಿಬಾರ್ದು, ಗಂಡಿನ ಹೆಣ್ಣು ಕುಣಿರಬಾರ್ದು.
ಹ್ಞೂ, ಸಂಪರ್ಕ ಇರಬಾರ್ದಂತ್ರಿ.
ಹೌದು, ಈ ಪಾಳ್ಯದಾಗ ನಾವು ಮುಂದಿನ ಪಾಳ್ಯದಾಗ ಮಗಳ ಇದನ್ನ ಮಗಳನ್ನ ಬೆಳೆಸ್ತೀವಿ, ನೀವು ಮಗಳನ್ನ ಬೆಳೆಸ್ರಿ.
ಹೌದ್ ಹೌದು. ಹಾ,
ಆ ಕಮಿಟಿ ಗುರು ಅದೇ ರೀತಿ ನಿರ್ಣಯ ಹೇಳಿದ್ರು.
ಹೌದು ಹೌದ್ರಿಪ್ಪ.
ಈ ಪಾಳ್ಯಕ್ಕೆ ಮಗ ಮತ್ತು ಮಗಳ ಬೆಳಿಬೇಕು, ಮುಂದಿನ ಪಾಳ್ಯ ಗಂಡ ಹೆಂಡತಿ ಬೆಳಿಬೇಕು, ಹಂಗ ಅಜ್ಜ ಆಯಿ ಬೆಳಿಬೇಕು, ಅವರಿಂದ ಜಗತ್ತಿನ ಕೀರ್ತಿ ಅನ್ನೋದಕ್ಕೆ ಅಂತ ಸಾರಾಂಶ ಹೇಳತ್ ಹೇಳ್ಯಾರ.
ಹೌದ್, ಹೇಳ್ಯಾರಪ್ಪ ಗುರುಗಳು ಹೇಳಿದ ಬರೋಬರತ್ರಲ್ಲ.
ಹೌದು, ಇದ ಮಾತು ಹೆಂಗ್ ಹೇಳ್ಬೇಕು ಪಾಯ್ ಪದ್ ಕೇಳಿದ್ರ, ಇಲ್ಲಿ ನಮ್ಮ ಅವ್ವ ಅಂದ ಮದುವೆ ಆಗಿಲ್ಲ, ಅಲ್ಲಿ ಮಗಳದಾಳ, ಮಗಳ ಟೈಮದೊಳಗೆ ಅಂತ ದೈತ್ಯನ ಸಂಹಾರ ಮಾಡಿ ಜನಕ್ಕೆ ಶಾಂತಿ ಕೊಟ್ಟು ಅಮೃತ ಸವಿನಾದ ಊಟ ಹಾಕೋದು ನಮ್ಮ ಅವ್ವನಿಂದ ಆಗಿರ್ತಕ್ಕಂಥ ಪಾವಡ, ಇದು ಮಗಳದಿಂದ ಆಗಿರ್ತಕ್ಕಂಥ ಕಥೆ.
ಎಂತ ತಿಳ್ಸತ್ ಹೆಂಗ್ರಿಪ್ಪ? ಹೌದು ಹೌದ್ ಹೌದ್. ಹಾ, ಶಬಾಷ್ ಹುಲಿ ನೋಡು.
ಹೌದಾ?
ಹೌದು.
ಇನ್ನು ಮುಂದಿನ ಪಾಳ್ಯಕ್ಕೆ ಬಂದು ಏನ್ ಹೇಳ್ತಾರೆ, ಗಂಡನ ಬೆಳೆಸ್ತತಿ ಹೇಳ್ಯಾರಿ.
ಹಾ, ಹೇಳ್ಯಾರ್ರಿ.
ಯಾವ ರೀತಿ ಗಂಡನ ಬೆಳೆಸ್ತೀರಿ ಬೆಳೆಸ್ರಿ, ಅಲ್ಲಿ ನಮ್ಮ ಹೆಂಡತಿ ರೆಡಿದಾಳ ಅಂತ ಮಾತನ್ನು ಹೇಳಿ ಬಹಳ ದೈವಿಕ ಮಾತಾಡಲು ವಜನ ಆಗುವಂತ ಮಾತನ್ನಿಲ್ಲ.
ಹೌದು,
ಇನ್ನು ಅವರೊಂದು ಮಾತು ಇನ್ನೊಂದು ಸ್ತೋತ್ರ ಮಾಡಿದ್ರು, ಹರಿಹರನಿಂದ ಹರನನ್ನ ಹುಟ್ಟಿಸಿಕೊಂಡು ದೈವೆಲ್ಲ ಶಾಂತಿ ಕೊಡ್ರಿ.
ಸಾಕ್ರಿಪ್ಪ. ಯಾವ್ದ್ರಿಪ್ಪ ಅವ್ರ? ಹರಿಹರಣದಿಂದ
ಹಾ, ಹರಿಯಿಂದ ಹರನನ್ನ ಹುಟ್ಟಿಸಿಕೊಂಡ.
ಚಲೋ ಹರಣಪ್ಪ.
ಹೌದಾ?
ಹೌದು ಹೌದ್ರಿಪ್ಪ.
ಹುಟ್ಟಿಸಿಕೊಂಡು ಅವನ ಧ್ಯಾನ ಮಾಡ್ರಿ, ಅವನ ಭಕ್ತಿ ಮಾಡ್ರಿ, ನಿಮ್ಗೆಲ್ಲ ಸುಖ ಸಿಗ್ತೈತೆ ಅಂತ ಇವ್ರು ಹೇಳ್ತಾರ.
ಅಗ್ಗೋ ಮಾರ.
ಹೌದು, ಹಿಂದ ಇವ್ರ ಅಪ್ಪ ಪರಮಾತ್ಮ ಕಂಟಕ್ಕೆ ಬಂದಿತ್ತ.
ಹಾ, ಕಾಂತಿಕ ಕೆಟ್ಟ
ಹೌದಾ?
ಇವ್ರ ನಮ್ಮ ಹರಿನ ಧ್ಯಾನ ಮಾಡ್ಕೋರಿ, ಕಂಟಕ ಬಯಲಾಕತ್ತ ಇವ್ರು ಹೇಳ್ತಾರ. ಇವ್ರ ಅಪ್ಪ ಒಮ್ಮೆ ಹಿಂದೆ ಕಂಟಕ ಬಂದಿತ್ತು, ಆ ಕಂಟಕ ಬಯಲು ಆಗ್ಬೇಕಾದ್ರೆ ನಿಮ್ಮ ಅಪ್ಪನ ಧ್ಯಾನ ಮಾಡಿಕೊಂಡು ನಮ್ಮ ಅವ್ವನ ಧ್ಯಾನ ಮಾಡಿಕೊಂಡು ಏನ್ ನಮ್ಮ ಅವ್ವ ಶಾಂತಿ ಕೊಡ್ಲು ನಿಮ್ಮ ಅಪ್ಪ ಶಾಂತಿ ಕೊಡ್ಲು ಅನ್ನುವಂತ ಮಾತ ಮುಂದಿನ ಪಳಗೆ ಸರ್ಜೋಳಿ ಕಲಾವಂತರು ಏನ್ ಹೇಳ್ತಾರೆ ಏನ್ ಮಾತಾಡ್ತಾರ ನೋಡೋಣ.
ಹೌದು. ಹಾ ಹಾ ಆಯ್ತು, ಕಾದ್ ನೋಡಿ ಕೈ ಕೊಟ್ಟ.
ಹೌದು, ಇವತ್ತು ಬಂಡವಾಳಿ ಊರೊಳಗೆ ಕುಸ್ತಿ ಇದ್ರೆ ಹೆಂಗ್ ಹಿಡಿಬೇಕೇನ?
ಹೌದು. ಹೆಂಗ್ರಿಪ್ಪ ಜ್ಞಾನದ?
ಹೌದು, ಜ್ಞಾನದ ಕುಸ್ತಿ ಆಗ್ಬೇಕು, ಎಂತ ಕುಸ್ತಿ ಆಗ್ಬೇಕು?
ಹೌದು
ಕುಸ್ತಿ ಹಿಡಿದ್ರೆ ಕೈ ಕೈ ಕೊಟ್ಟು ಕುಸ್ತಿ ಹಿಡ್ಬೇಕ.
ಹೌದು
ಆದ್ರೆ ಕಣ್ಣಾಗ ಮಣ್ಣು ಕುಸ್ತಿ ಮಾಡೋದಿಲ್ಲ. ಕಲಾವಂತರು ಊರಿಗೆ ಬಂದೇವಿ, ಇವತ್ತು ಕಲಾನ ಬೆಳೆಸ್ಕೊಂಡು ಹೋಗ್ಬೇಕು ಅನ್ನುವಂತ ಮಾತನ್ನು ಹೇಳಿ.
ಹೌದು.
ಹೌದಾ? ಇನ್ನು 5 ಸರ್ಜೋಳಿ ಕಲಾವಂತರು ಚಾನ್ಸ್ ಕೊಡು.
ಆಯ್ತ್ರಿಪ್ಪ.
ಸರ್ಜೋಳಿ ಕಲಾವಂತರು ಹೆಂಗ ಬರ್ತಾರ, ಏನ್ ಮಾತಾಡ್ತಾರ ತಾವ್ ನೋಡು.
ಹಾ ಹಾ ಹೆಂಗ ಮಾತಾಡ್ತಾರೆ, ಹೆಂಗ ಹೆಂಗ ಕುಣಿದಾಡ್ತಾರ ನೋಡಿ ನೋಡಿ. ಇದನ್ನ ಮಾಡಕ್ ಬರತ್ರ ಹಂಗ ಅವ್ರನ್ನ ನೋಡ್ತಾನ.
ಹಲೋ ಹಲೋ, ಯಾವ ನನ್ನ ಪ್ರೀತಿಯ ಮಾವನಾಗಿರ್ತಕ್ಕಂಥವ್ರು, ಇದ ಊರು ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು,
ಈಗ ಘರ್ಷಣೆ ಅಂತ ಹೇಳ್ಬಿಡ್ರಪ್ಪ. ಮತ್ ನಾವು ಏನ್ ಮಾಡಿದ್ರಿಪ್ಪ ನಿಮಗ?
ಯಾವ ನಮ್ಮ ಪಿಗರಪ್ಪ ಮಾವ ಪಿಟ್ಟಪ್ಪ ಅರಬಾವಿ, ಏನು ನಮ್ಮ ತನ್ನ ನಮ್ಮ ಹಳೆ ನಮ್ಮ ಊರಿಗೆ ಬಂದಾನೇನೋ ಸಂಭಾಷಣೆ ಮಾಡ ತಿಳ್ಕೊಂಡು ತಮ್ಮ ಆಶೀರ್ವಾದ ರೂಪವಾಗಿ
ಹೌದು, ಸಬಾಯ್ ಸುಲಿಯೋ. ಏನ್ ಮಾಡಿದ್ರು ಕಂದ ನಿನಗ?
501 ರೂಪಾಯಿ ಕಲಾಕಣೆ ಕೊಟ್ಟಾರೆ. ಅವರಿಗಾದರೂ ಕೂಡ ದುರ್ಗಾದೇವಿ ಯಲ್ಲಮ್ಮ ತಾಯಿ ಬಿಸಿಲಿ ಮಾಯಕ್ಕ ಅವರು ಮಾಡುವಂತ ಕೆಲಸ ಯಶಸ್ಸು ಕಾಪಾಡಲಿ ಅಂತ ಗುರು ಹಿರಿಯ ಕುಂತಂತ ಗುರು ಹಿರಿಯರ ಆಶೀರ್ವಾದ ಸದಾಕಾಲ ನಾವು ಸಂಘದ ಮೇಲೆ ನನ್ನ ಮೇಲೆ ಇರೋ ತಿಳ್ಕೊಂಡು ಅವರು ಕೊಟ್ಟಿರ್ತಕ್ಕಂಥ 501 ರೂಪಾಯಿ ಸ್ವೀಕಾರ ಮಾಡಿದ್ರೆ ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳುತ್ತಾ, ಸರ್
ಹೌದು ಹೌದು ಹೌದು. ಶಬಾಷ್. ಹೌದು ಹುಲಿ
ಘರ್ಷಣೆ ಹೆಂಗ್ ಮಾಡ್ರಿ, ಅವ್ರು ಮಾಡೋ ಮಠ ಅವ್ರು ಮಾಡ್ತಾರೆ.
ಮಾಡ್ರಿ ಮಾಡ್ರಿ. ಅವ್ರು ಮಾಡಿದ್ರು ಬಿಟ್ಟಾರ್ತವ್ರಿ, ಅವ್ರ ಕೆಲಸ ಆಗೋಲ್ತವ್ರ ಹಂಗ ಗೊತ್ತೈತಿ. ಅವ್ರ ಹಿಂದ
ಅದಕ್ಕೆ ನಾವು ಕೆಲವಂತ ಘರ್ಷಣೆ ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗದಾರಿಪ್ಪ ಮಾತ್ ಮಾರ ಘರ್ಷಣೆ?
ಸರ್ಗಳು ಏನಾರು ಕೂತವ್ರು ತಿಳಿಯುವಂತ ಘರ್ಷಣೆ ಮಾಡಿದ್ರು ಅಂತ ಮಾತು ಹೇಳ್ಯಾರ.
ಹೌದು.
ಈ ಸದ್ಯ ಲೌಕಿಕದೊಳಗೆ ಏನು ಮಾತಾಡ್ತಾರಪ್ಪ ಅಂತ ಕೇಳಿದ್ರ,
ಏನ್ ಮಾತಾಡ್ತಾರಿಪ್ಪ?
ಇವತ್ತ ಮನ್ಯಾಗ ಅಣ್ಣ ತಮ್ಮ ಇರ್ತಾರೋ, ಅಕ್ಕ ತಂಗಿನೂ ಇರ್ತಾರೋ.
ಇರ್ತಾರ್ಲೆ.
ಹೌದು, ಇವತ್ತ ದಿವಸ ಏನಪ್ಪಾ ಅಂತ ಕೇಳಿದ್ರೆ, ಮನ್ಯಾಗ ಅಣ್ಣ ಇರ ಕೈಲೆ ತಮ್ಮಾಗ ಹೆಣ್ಣು ಕೇಳಕ್ ಹೋದ್ರೆ ಏನತ್ತಾರೋ, ಮೊದಲು ಹಿರಿಯವನು ಮದುವೆ ಆಗಿಲ್ಲ, ಈಗ ನೀವು ತಮ್ಗೆ ಹೆಣ್ಣು ನಾವು ಕೊಡಂಗಿಲ್ಲತ್ತಾರ.
ಹೌದು. ಏನಂತಾರು? ಹಾ ಹೌದು, ಮೊದಲು ಹಿರಿಯಾರು ಮಾಡ್ಬೇಕು.
ಬೇಕಾದ್ರೆ ಒಂದ್ ಮನ್ಯಾಗ ಹಾಕಿರ ಕೈಲೆ ತಂಗಿನ ಕೇಳಕ್ ಹೋದ್ರು ಏನತ್ತಾರೋ, ಹಿರಿಯಾಕಿನ ಕೊಟ್ಟಿಲ್ಲಪ್ಪ ಸಣ್ಣಕಿನ ಕೊಡಂಗಿಲ್ಲತ್ತಾರ.
ಹಾ ಸಣ್ಣ. ಹೌದು.
ಈಗ ನಾವು ಕೇಳುವಂತ ಘರ್ಷಣೆ ಆಗೈತಪ್ಪ ಅಂತ ಕೇಳಿದ್ರ, ಅಣ್ಣನ ಮದುವೆ ಹಾಕಿತ್ತ ಮೊದಲು ತಮ್ಮನ ಮದುವೆ ಆತಂದ್ರ, ಅಣ್ಣನ ಮದುವೆ ಹಾಕಿತ್ತ ಮೊದಲು ತಮ್ಮನ ಮದುವೆ ಆತಂದ್ರ ಆ ತಮ್ಮಗೆ ಯಾವ ಪಾಪ ತಡ್ತೈತಿ ಅನ್ನುವಂಥದ್ದು ನಮ್ದು ಘರ್ಷಣೆ ಐತಿ.
ಹೆಂಗ್ರಿಪ್ಪ? ಹಾ ಹಾ ಏನಾಯ್ತು ಆತಂದ್ರ?
ಸರ್ಜೋಳಿ ಕಲಾವಂತರು ಬಾಂದ್ರೆ ಹೇಳಿ ಬರೆದು ನಮ್ಮನ್ನ ಹೊಳ್ಳಿ ಕೇಳಿ.
ಬಾಯಿ ಕೇಳ್ರಿ ಪಟ್ನ. ನಿಮಗ ನೀವುದಿಲ್ಲ ಅಂದ್ರೆ ನಿಮ್ಮನ್ನ ಗಸಗನ್ ಹೇಳ್ತು.